ಸರ್ ಆಕ್ಸೆಪ್ಟ್ ಮಾಡಲ್ಲ.
ನಿನ್ನಿಂದ ಚಾಲೂ ಆಗಿದೆ ಇದು. ಭಾಳ ಸಹಿತ ಮಂಜೂರಾಗಿ ಭಾಳ ಸಹಿತ ಶಿವಪಾಲ್ರು ಮಾಡಿ ಹೋಗಿದ್ರೆ ಕಾಣಿಸ್ತದೆ. ಯಾಕೋ ಅವರು ಅರ್ಧಕ್ಕೆ ಬಿಟ್ಟು ಹೋದರು. ಸರ್ಕಾರಿ ವೈದ್ಯಕೀಯ ಕಾಲೇಜ ಬಿಜಾಪುರ ಜಿಲ್ಲೆಗೆ ಅವಶ್ಯಕತೆ ಇದೆ. ಈ ಸರ್ಕಾರಿ ಖಾಸಗಿ ಸಹಭಾಗಿತ್ವದಲ್ಲಿ ಬ್ಯಾಡ ಅನ್ನುವಂಥದ್ದು ಭಾಳಷ್ಟು ಮಂದಿ ಅದ. ನಂದು ಅದಕ್ಕೆ ಸಹಮತ ಅದ. ಖಾಸಗಿ ಸಹಭಾಗಿತ್ವದಲ್ಲಿ ಆಗಬಾರ್ದು, ಇದು ಸರ್ಕಾರದಿಂದನೇ ಆಗ್ಬೇಕು ಅನ್ನುವಂಥದ್ದು. ಯಾಕಂದ್ರೆ ಸಾಕಷ್ಟು ಜಾಗ ಐತಿ ಸಿವಿಲ್ ಹಾಸ್ಪಿಟ್ಲಾಗ, ಇನ್ನೂ ಓಪನ್ ಸ್ಪೇಸ್ ಭಾಳಷ್ಟು ದೊಡ್ಡ ಪ್ರಮಾಣ ಐತಿ. ಅಲ್ಲಿ ಸರ್ಕಾರಿ ಅಲ್ಲಿ ಮತ್ತು ಬೇರೆ ಕಡೆ ಸ್ಥಳಗಳದಾವ. ಅದಕ್ಕೆ ಸಹಭಾಗಿತ್ವದಲ್ಲಿ ಕೊಟ್ರೆ ಅದು ಮತ್ತೆ ಯಾರ್ದೋ ಒಂದು ಹಿಡಿತದ ಹೋಗ್ಬಿಡ್ತೈತೆ. ಅದು ಹಿಡಿತದಲ್ಲಿ ಹೋಗೋದು ಬೇಡ, ಸರ್ಕಾರದಿಂದನೇ ಆಗಲಿ ಅನ್ನುವಂಥದ್ದು ನಂದು ಕೂಡ ಆಗ್ರಹ.
ಸರ್, ಈ ಪ್ರಪೋಸಲ್ ಬೊಮ್ಮಾಯಿಯವರು ಇದ್ದಾಗ ಆಯ್ತು ಸರ್.
ಶಾಸಕರು ಏನಂತಾರೆ, 500 ಕೋಟಿ ನಾನಾ ಕೊಡ್ತೀನಿ, ಅದಾಗ ನಾನಾ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅನ್ನೋ ಒಂದು ಲೆಕ್ಕದಾಗ. ಅಂದ್ರೆ ತಾವೇ ಈಗ ಆಲ್ರೆಡಿ ಚಾಪಿ ಹಾಸ್ಬಿಟ್ರು.
ಶಾಸಕರು ಏನೋ ಚಾಪಿ ಹಾಸ್ಯಾರತ್ತ ಮೊನ್ನೆ ಎಲ್ಲಿ ಹೇಳಿಕೆ ನಾನು ಓದಿಲ್ಲ ಸರಿಯಾಗಿ, ಆದ್ರೆ ಇವತ್ತು ಓದಿದೆ. ಶಿವಾನಂದ ಪಾಟೀಲ್ರು ಏನು ಕೊಟ್ಟಿದ್ರಲ್ಲ, ಇವತ್ತು ಅವ್ರ ಹೇಳಿಕೆ ನಾನು ಗಮನಿಸಿದಾಗ ನನಗೂ ಕೂಡ ಆ ಸರ್ಕಾರಿ ವೈದ್ಯಕೀಯ ಕಾಲೇಜು ಸರ್ಕಾರದಿಂದಲೇ ಆಗಬೇಕು, ಸಹಭಾಗಿತ್ವ ಒಂದು ಯಾರೇ ಇರಲಿ, ಇವತ್ತು ಶಾಸಕರಲ್ಲಿ ಬೇಕಾದವರಲ್ಲಿ, ಆಡಳಿತ ಪಕ್ಷದವ್ರು ಇದ್ರೂ ಆಗ್ಬಾರ್ದು, ವಿರೋಧ ಪಕ್ಷದ ಆಗಬಾರ್ದು, ಸರ್ಕಾರಿ ಇದರಲ್ಲಿ ಆಗಬೇಕಿತ್ತು.
ಸರ್, ಶರಣ್ ಪ್ರಕಾಶ್ ಪಾಟೀಲ್ ಅವರು ಹೇಳಿದ್ದೇನು ಸದನದಲ್ಲಿ, ಇದು ಹಿಂದೆ ಆಗಿರುವಂಥ ಪ್ರಪೋಸಲ್, ಅಂದ್ರೆ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗೋ ಟೈಮ್ನಲ್ಲಿ ಆಗಿದ್ದು ಅದನ್ನ ನಾವು ಮುಂದುವರ್ಸಾಕ್ತೀವಿ ಅಂತ ಅವ್ರು ಹೇಳಿದ್ರು. ಅಂದ್ರೆ ಬೊಮ್ಮಾಯಿಯವರು ಇದ್ದಾಗೆ ಇದು PPP ಬರ್ಬೇಕಂತ ಹೇಳಿಕೆ, ಅದು ನಿಮ್ಮ ಸರ್ಕಾರದಲ್ಲಿ ಇದ್ದಾಗೆ. ಹಂಗಾಗಿದ್ರೆ ಅದು ತಪ್ಪದಲ್ಲ. ಬಿಜಾಪುರಕ್ಕೆ ಯಾಕೆ ಬೇಕು PPP?
PPP ಅವಶ್ಯಕತೆ ಇಲ್ಲ ಅಂತ ಹೇಳಿರಲ್ಲ, ನಾವು ಅದೇ ಹೇಳ್ತೀವಿ. ನಮ್ಮ ಬಿಜಾಪುರ ಮಟ್ಟಿಗೆ ಖಾಸಗಿಕ್ಕಿಂತ ಸಹಭಾಗಿತ್ವಕ್ಕಿಂತ ಸರ್ಕಾರದಿಂದಲೇ ಆಗಬೇಕು.
ಯಾವುದೇ ಸರ್ಕಾರ ಇರಲಿ, ಬಿಜೆಪಿ ಇರಲಿ ಕಾಂಗ್ರೆಸ್ ಇರಲಿ, ಅದು ಬೇಡ. ನಮ್ಮ ಬಿಜೆಪಿಗೆ ಬಿಜಾಪುರಕ್ಕೆ
ಈ ಸದ್ಯ ಕಾಂಗ್ರೆಸ್ ಮತ್ತೆ ಯಾವ್ದು ಗೌರ್ಮೆಂಟ್ ಅದ ಇರೋದು ಅದೇ ಅದ. ಇದು ಶಿವಾನಂದ ಪಾಟೀಲ್ರು ಮಾಡಿದ್ರಿ, ಮೊದಲು ಅವರೇ ಮಂಜೂರು ಮಾಡ್ಸ್ಯಾರ.
ಸರ್, ಈಗ ಬರೀ ಅಲ್ಲಲ್ಲ, ಈಗ ಅದು ಬಡವರ ಹಿತಾಸಕ್ತಿ, ಜಿಲ್ಲೆಯ ಹಿತಾಸಕ್ತಿ ಆಗಿರೋದ್ರಿಂದ ಬರೀ ಹೇಳಿಕೆಗಳಿಗೆ ಸೀಮಿತ ಆಗಿರಬಾರ್ದು. ಯಾಕಂದ್ರೆ ಅದ್ರ ಬಗ್ಗೆ ಹೌದೌದು, ಅದ್ರ ಬಗ್ಗೆ ನಿಮ್ಮ ನಡೆ, ನಿಮ್ಮ ಮುಂದಿನ ಹೆಜ್ಜೆ ಬಗ್ಗೆನೂ ಜನ ಗಮನಿಸ್ತಾರೆ.
ಕೆಲಸ ಆಗ್ಬೇಕದು, ಕೆಲಸ ಆಗ್ಬೇಕನ್ನೋ ರೈಟ್.
ಯಾಕಂದ್ರೆ ನೀವೇನು ಸಾಮಾನ್ಯ ವ್ಯಕ್ತಿಯಾಗಿ ಜನ ನೋಡ್ತಾ ಇಲ್ಲ, ಒಬ್ಬ ಮಾಜಿ ಸಚಿವರು.
ಹೌದು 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 ಹೌದು.
ನೀವು ಬರೀ ಸ್ಟೇಟ್ಮೆಂಟ್ ಕೊಟ್ಟು ಸುಮ್ಮನೆ ಕುಂಡ್ರದಲ್ಲ, ಅದ್ರ ಅನುಷ್ಠಾನಕ್ಕೆ ಹೋರಾಡ್ಬೇಕಲ್ಲ.
ಯಾವ ವಿಷಯ ಸರ್? ಹೋರಾಟ ನಾನು ಯಾವಾಗಲೂ ಮಾಡ್ಕೋತ ಬಂದೀನಿ, ಗೊತ್ತೈತೆ ನಿಮಗೆಲ್ಲ, ಅನ್ನಂಗಿಲ್ಲ. ಯಾವುದೇ ವಿಷಯಕ್ಕೆ ನಾನು ಇದಕ್ಕೂ ಕೆಲ ಈ ವಿಷಯ ಏನಾಗಿ ನಾನು ತೆಗೆದಿಲ್ಲ. ಆ ವಿಷಯ ನಾನು ಭಾಳಷ್ಟು ನೋಡಿದೆ, ಯಾರ್ಯಾರು ಅದ್ರ ಬಗ್ಗೆ ಏನು ನೋಡಿದೆ, ಅದು ಯಾರೂ ಮಾತಾಡಲಿಲ್ಲ ಅಂತ ಮಾತಾಡೀನಿ. ನನ್ನ ಸ್ವಭಾವ ಹೆಂಗಿದೆ, ಯಾರೂ ಮಾಡೋದು ನಾ ಮಾಡೋಂಗಿಲ್ಲ. ಯಾರೂ ಅದು ವಿಷಯ ಪ್ರಸ್ತಾವ ಯಾರೂ ಎತ್ತಲಿಲ್ಲ ಅಂದರೆ ನಾನು ಆ ವಿಷಯನ ತೆಗೆದುಕೊಂಡಿರ್ತೀನಿ. ಮೇಗಿನ ಮೇಗಿನ ಪತ್ರಿಕೆಗೆ ಹೋಗಂಗಿಲ್ಲ. ಯಾರೂ ಅದನ್ನು ಮಾಡಲಿಲ್ಲ. ಯಾಕಂದ್ರೆ ರಗಡ ಸಂಘಟನೆಗಳು ಅದಾವ, ಹೋರಾಟಗಳು ನಡೀತಿರ್ತಾವೆ. ರಾಜಕಾರಣ ವಿಷಯಗಂತೂ ನಿಮ್ಗೆ ಗೊತ್ತೇ ಐತೆ, ನಮ್ಮ ಜಿಲ್ಲಾ ರಾಜಕಾರಣ ಆ ಎಲ್ಲ ಮನೆತನ ಬಗ್ಗೆನೇ ಅವರು ಫ್ಯಾಮ್ಲಿ ಇವ್ರ ಫ್ಯಾಮ್ಲಿ. ಮತ್ತು ಜಗಳ ಯಾರಿಗಾದ್ರಿ ಯಾರು ಸಣ್ಣವ್ರ ಜೋಡಿ ಜಗಳ ತೆಗಿತಾರನ್ರಿ? ಜಗಳ ಯಾರಿಗೈತಿ? ಅವ್ರವ್ರಿಗೆ ಜಗಳ ಅದ, ನಡೆಯದ, ಮತ್ತೆ ಕಾಂಪ್ರಮೈಸ್ ಆಗ್ತಾರೆ, ಮತ್ತೆ ಕೂಡಿರ್ತಾರೆ, ಮತ್ತೆ ಹೋಗಿರ್ತಾರೆ. ಪ್ರತಿ ಎಲೆಕ್ಷನ್ ಬಂದಾಕ್ರೆ ನೀನು ನನ್ನ ವಿರುದ್ಧ ನಿಂದ್ರು ನಾನು ನೋಡ್ತೀನಿ ಅಂತಾರೆ. ಒಮ್ಮೆ ಇವ್ರದ್ದೇ ನೆನಪಿಲ್ಲ ಇವ್ರ ತನ.
99ರಿಂದ ಪ್ರಾರಂಭ ಆಗಿದ್ರಿ ಭಾಷೆಯವ್ರಿಗೆ. ಇನ್ನೂ ನೀವು ಬಿಜಾಪುರ ಇದ್ದಿದ್ದಿಲ್ಲ. ನಾಗರಾಜ್ ಹೊಂಗಲಿದ್ದ ಕೇಳಿರ್ಬೇಕಾರೆ ಬಸ್ ಸ್ಟ್ಯಾಂಡ್ದಾಗ ಫೋನ್ ಮಾಡಿ ಕೇಳ್ದವ, ಶಿವಾನಂದ ಪಾಟೀಲ್ರ BJP ಬರ್ತಾರೆ ಹೆಂಗೆ ರೀ ಅಂದ್ಕೂಡಲೇ ಬಸವನಗೌಡ ಅವ್ರು ಹೇಳಿಕೆ ಕೊಟ್ರು. ನಾನು ಅವ್ರ ಜೋಡಿ ನಿಂತಿದ್ದೆ ಅವಾಗ. ಏ ಅಂತ ಭ್ರಷ್ಟರಿಗೆ ನಮ್ಗೆ ಅವಕಾಶ ಇಲ್ಲ ಅಂತ ಹೇಳ್ಬಿಟ್ರು ಅವರು. ಮುಂದೆ ಪತ್ರಿಕೆ ಬಂದ ಕೂಡಲೇ ಶಿವಾನಂದ ಪಾಟೀಲ್ರು ಚಾಲೆಂಜ್ ಮಾಡಿದ್ರು, ನಾನು ಪಾರ್ಟಿ ಬಿಟ್ಟು ಬರ್ತೀನಿ, ನೀನು ನಿಂದ್ರು ನೋಡ್ತೀನಿ ಅಂದರು. ಮುಂದೆ ಎರಡು ಮೂರು ಹೇಳ್ಕೋದು ಮುಂದೆ ಗಪ್ಪ ಆಗ್ಬಿಟ್ರು. ಅಲ್ಲಿಂದ ಇಲ್ಲಿ ತನಕ ಕೇಳ್ಕೊತ ಬಂದೀನಿ ನಾ. ಅದಕ್ಕೆ ಮತ್ತೆ ಕೊಡಂಗಿಲ್ಲ ಇವ್ರು ಅಂದಿದ್ದಕ್ಕೆ. ಮೊನ್ನೆ ನಡೀತ ರಾಜೀನಾಮೆ ಕೊಡೋದು ನನ್ಗೆ ಗೊತ್ತಿತ್ತು ಎಲ್ಲಿ ಹೋಗಿ ಬಿಡ್ತದೆ ಅನ್ನೋದು. ಯಾಕೆ ನಾನು ಸಣ್ಣವಲ್ಲ, 94ಕ್ಕಿಂತ ಮುಂಚೆನೇ ರಾಜಕಾರಣದಾಗ ಅದೀನಿ. 99ರಿಂದ MLA election ನಿಂದ್ರಕೋತ ಬಂದೀನಿ. ಇವತ್ತು 24 25 ವರ್ಷ ಆಯ್ತು ನಾ ಎಲೆಕ್ಷನ್ ರಾಜಕಾರಣ ಮಾಡಕತ್ತೆ. 24 ಎಲ್ಲರೂ ನೋಡೀನಿ, ಗುಡ್ದಿನವ್ರು ಹಿಡ್ಕೊಂಡು ಅವಾಗೆಲ್ಲ ಒಳ್ಳೆಯ ರಾಜಕಾರಣ ಇತ್ತು. ಇವ್ರದ್ದು ಪ್ರತಿ ಹೇಳಿಕೆ ಇರ್ತಾರೆ, ನಾನು ಬಾ ನಾನು ನಿಂದಿರ್ತೀನಿ ಅಂತಾರೆ, ಹ್ಞೂ ಹ್ಞೂ ನಿಂದಿರ್ತಾರೆ, ಬಾಗೇಟ್ ನಿಂದಿರ್ತೀನಿ ಇವ ಆತಾನೆ, ಬಿಜಾಪುರ ನಿಂತ ಇವ್ರ ಹತ್ತಾರ, ಇವರು ನಿಂದ್ರಾಗಲ್ಲ ಇವರು ನಿಂದ್ರಾಗಲ್ಲ. ಸುಮ್ ಇದೊಂದು ಹೈ ಡ್ರಾಮಾ ನೋಡ್ಕೋತ ಹೊಂಟ್ರಿ.
ಸರ್, ಒಳಗೊಪ್ಪಂದ ಇದೆ ಅಂತ.
ಹೈ ಡ್ರಾಮಾ ತಿರುಗಿ ಅವ್ರ ಅಲ್ರಿ ಬಾಸಿಗೆ ತಿರುಗಿ ಅವ್ರ ಮಕ್ಕಳು ರೆಡಿ ಮಾಡ್ಯಾರ. ಇನ್ನು ಏನದು ಇವ್ರು ಹೇಳ್ರಿ, ಎಲ್ಲಿ ರಾಜಕಾರಣ ಇವ್ರಿಗೆ ಇವ ಇದು ಬರ್ತದೆ. ತಿರುಗಿ ಎರಡೆರಡು ಮೂರು ಮೂರು ಟಿಕೆಟ್ ಕೇಳೋ ಮಟ್ಟಕ್ಕೆ ಬಂದ್ಬಿಟ್ಟಾರ ಇಲ್ಲಿ.
ಈಗ ಸರ್, ಈಗ ಸದನದಲ್ಲೇ ನಿಮ್ಮ ಶಾಸಕರು.